Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ಸೊ ಬ್ರೇಕ್ಫಾಸ್ಟಿಗೆ ನಾನು ಗೀ ರೈಸು ಮತ್ತು ಪನ್ನೀರು ಮಟರ್ ಗ್ರೇವಿ ಮಾಡಿದ್ದೆ. ಸೊ ಹಾಗೆ ಮಾಡ್ತಾ ಇದ್ನಲ್ಲ ಅಂತ ಹೇಳ್ಬಿಟ್ಟು recipe ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆ vlog ನ ಕೂಡ ಸ್ಟಾರ್ಟ್ ಮಾಡಿಕೊಂಡೆ. vlog ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಮೊದಲಿಗೆ ನಾನು ಗೀ ರೈಸ್ ಮಾಡ್ತಾಯಿದ್ದೀನಿ. ಗೀ ರೈಸಿಗೆ ನಾನು ಸ್ವಲ್ಪ ತುಪ್ಪ, ಸ್ವಲ್ಪ ಎಣ್ಣೆ ಎರಡೂ ಮಿಕ್ಸ್ ಮಾಡಿ ಹಾಕ್ಕೊಳ್ತೀನಿ. ಪೂರ್ತಿ ತುಪ್ಪದಲ್ಲೇ ಮಾಡೋದಿಲ್ಲ, ಸ್ವಲ್ಪ ಸ್ವಲ್ಪ ತುಪ್ಪ ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಾದಮೇಲೆ ಪಲಾವ್ ಸಾಮಾನು ಬರುತ್ತಲ್ವ, ಸೊ ಅದು ಏನೇನು ಇರುತ್ತೆ ಅದನ್ನು ಹಾಗೆ ಪಾಕೆಟಲ್ಲೇ ತೊಗೊಂಡು ಹಾಕ್ಕೊಳ್ತೀನಿ. ನಾನೇನು ಸಪ್ರೇಟಾಗೇನು ತೆಗೆದಿಟ್ಕೊಂಡಿಲ್ಲ ಯಾವುದನ್ನು. ಪಲಾವ್ ಎಲೆ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಹೆಚ್ಚಿಟ್ಕೊಂಡಿರೋ ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ಕೊಳ್ತೀನಿ. ಸೊ ಖಾರ ನೋಡ್ಕೊಂಡು ಹಾಕ್ಕೊಳ್ಬೋದು, ಏಕೆಂದರೆ ಗ್ರೇವಿಗೂ ಕೂಡ ನಾವು ಖಾರ ಹಾಕಿರ್ತೀವಲ್ವ. ಸೊ ಗೀ ರೈಸಿಗೆ ಸ್ವಲ್ಪ ತಕ್ಕ ಮಟ್ಟಿಗೆ ಹಾಕ್ಕೊಳ್ಳೋ ಅಂಥದ್ದು. ನಾನಿಲ್ಲಿ ಮಾಡ್ತಾ ಇರೋದು ಎರಡು ಗ್ಲಾಸ್ ಕ್ವಾಂಟಿಟಿ, ಅಂದರೆ ಒಂದು ಅರ್ಧ ಕೆ ಜಿಯಷ್ಟು ಕ್ವಾಂಟಿಟಿಗೆ ಏಳರಿಂದ ಎಂಟು ಹಸಿಮೆಣ್ಸಿನ್ಕಾಯಿನ ಹಾಕಿ ಫ್ರೈ ಮಾಡ್ಕೊಳ್ತೀನಿ. ಅದಾದಮೇಲೆ ಎರಡು ಮೀಡಿಯಮ್ ಸೈಜ್ ಈರುಳ್ಳಿ ಕೂಡ ಆ್ಯಡ್ ಮಾಡ್ಕೊಳ್ತೀನಿ. ಈ ಮೀಡಿಯಮ್ ಸೈಜ್ ಈರುಳ್ಳಿನ ಉದ್ದುದಕ್ಕೆ ಹೆಚ್ಕೊಂಡು ಅದು ಕೂಡ ಫ್ರೈ ಮಾಡ್ಕೊಳ್ತೀನಿ. ಸೊ ಗೀ ರೈಸಿಗೆ ಬಂದ್ಬಿಟ್ಟು ತೆಂಗಿನಕಾಯಿ ಹಾಲು ಹಾಕಿದ್ರೆ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ. ಬಟ್ ನಾನು ಇಲ್ಲೇನು ತೆಂಗಿನಕಾಯಿ ಹಾಲು ಹಾಕ್ತಾಯಿಲ್ಲ, ಹಾಗೆ ನೀರಲ್ಲೇ ಮಾಡ್ತಾ ಇರೋವಂಥದ್ದು. ಸೊ ಅದು ಇದ್ದರೂ ಕೂಡ ಅದನ್ನು ಹಾಕಿದ್ರೂ ಕೂಡ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಮತ್ತು ಅದು ಇಲ್ಲ ಅಂತಂದರೆ ಹಾಲು, ಸ್ವಲ್ಪ ಹಾಲು ಹಾಕಿ ಕೂಡ ಮಾಡ್ತಾರೆ. ಮೆಣಸಿನ್ಕಾಯಿ ಮತ್ತು ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಸ್ವಲ್ಪ ಗೋಡಂಬಿ ಹಾಕ್ಕೊಳ್ತಾ ಇದ್ದೀನಿ. ಸೊ ಗೋಡಂಬಿ ನನ್ನ ಮಗಂಗೆ ಇಷ್ಟ ಇಲ್ಲ, ಅವನಿಗೆ ಅದೇನೋ ಅವನು ಗೋಡಂಬಿ ಅಂದರೆ ಅದರಲ್ಲಿ ಮಾಡಿರೋವಂಥ ಸ್ವೀಟ್ಸ್ ತಿಂತಾನೆ, ಬಟ್ ಇದು ಗೋಡಂಬಿನ ಹಾಗೆ ಕೊಟ್ಟರೆ ತಿನ್ನೋದಿಲ್ಲ ಅವನು. ಅದಕ್ಕೆ ಸ್ವಲ್ಪ ಅಷ್ಟೇ ನಾನು ಗೋಡಂಬಿನ ಹಾಕಿದೆ. ಅದಾದಮೇಲೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮನೆಯಲ್ಲೇ ಮಾಡಿಟ್ಕೊಂಡಿರೋ ಅಂಥದ್ದು ಹಾಕಿ ಇದಿಷ್ಟು ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡಿಕೊಂಡು ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಕೊತ್ತಂಬರಿ ಪುದೀನ ಕೂಡ ಆ್ಯಡ್ ಮಾಡ್ಕೊಳ್ತೀನಿ. ಏಕೆಂದರೆ ಫ್ಲೇವರಿಗೆ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಆ ಒಂದು ಫ್ಲೇವರ್, ಪುದೀನದು ಫ್ಲೇವರ್ ಏನಿದೆ ಜಾಸ್ತಿ ಹಾಕಲ್ಲ, ಸ್ವಲ್ಪ ಕ್ವಾಂಟಿಟಿನಲ್ಲಿ ಹಾಕ್ಕೊಳ್ತೀನಿ. ಸೊ ಅದನ್ನು ಹಾಗೆ ಎಣ್ಣೆಯಲ್ಲಿ ಚೆನ್ನಾಗಿ ಬಾಡಿಸ್ಕೊಂಡು ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸೊ ನೀರು ಹಾಕ್ಕೊಳ್ಳೋದು. ನೀರು ಬಂದುಬಿಟ್ಟು ನಾನು ಗೀ ರೈಸ್ಗೆ ಸ್ವಲ್ಪ ಕಮ್ಮಿನೇ ಹಾಕ್ಕೊಳ್ತೀನಿ. ನಾರ್ಮಲ್ ಅಂದರೆ ನಾರ್ಮಲ್ ರೈಸ್ಗೆಲ್ಲ ನಾವು ಒನ್ ಇಷ್ಟು ಟು ಆ ಥರ ಹಾಕ್ಕೊಳ್ತೀವಲ್ವ. ಸೊ ಒಂದು ಗ್ಲಾಸಿಗೆ ಎರಡು ಗ್ಲಾಸ್ ಅಷ್ಟು ನೀರು, ಬಟ್ ಗೀ ರೈಸಿಗೆ ನಾನು ಒಂದು ಗ್ಲಾಸಿಗೆ ಒಂದೂವರೆ ಗ್ಲಾಸ್ ನೀರು ಅಷ್ಟೇ ಹಾಕೋವಂಥದ್ದು. ಸೊ ಇಲ್ಲಿ ನಾನು ಎರಡು ಗ್ಲಾಸಿಗೆ ಒಂದು ಅಪ್ರಾಕ್ಸಿಮೇಟ್ ಮೂರು ಗ್ಲಾಸ್ ಅಷ್ಟು ನೀರನ್ನು ಹಾಕ್ಕೊಂಡಿದ್ದೆ ಅಷ್ಟೇ. ಸೊ ನಾರ್ಮಲಾಗಿ ನಾನು ಎರಡು ಗ್ಲಾಸ್ ಅಕ್ಕಿಗೆ ನಾಲ್ಕು ಗ್ಲಾಸ್ ನೀರು ಹಾಕ್ಕೊಳ್ತೀನಿ, ಬಟ್ ಇದಕ್ಕೆ ಮೂರು ಗ್ಲಾಸ್ ನೀರು ಹಾಕ್ಕೊಂಡಿದ್ದೆ, ಒಂದು ಗ್ಲಾಸ್ ಕಮ್ಮಿ ಇಟ್ಕೊಂಡಿದ್ದೆ. ಅದರಿಂದ ಏನಂದರೆ ಉದುರುದ್ರಾಗ ಆಗುತ್ತೆ ರೈಸು ಅಂತ ಹೇಳ್ಬಿಟ್ಟು ಅಷ್ಟೇ. ಗೀ ರೈಸ್ ಯಾವತ್ತು ಉದುರುದ್ರಾಗ ಆದರೆ ಚೆನ್ನಾಗಿರುತ್ತೆ, ಸ್ವಲ್ಪ ಮೆತ್ತಗೆ ಆಗಿಬಿಟ್ರೆ ಒಂಥರ ಟೇಸ್ಟ್ ಇರಲ್ಲ ಗೀ ರೈಸು. ಗೀ ರೈಸೇ ಆಗಲಿ ಪಲಾವೇ ಆಗಲಿ. ಬಟ್ ಪಲಾವಲ್ಲಿ ಏನಂದರೆ ನಾವು ತರಕಾರಿ ಹಾಕೋದ್ರಿಂದ ಸೊ ತರಕಾರಿ ಬೇಯೋದಕ್ಕೂ ಕೂಡ ನಮಗೆ ನೀರು ಬೇಕು. ಸೊ ಹಾಗಾಗಿ ನಾನು ಒನ್ is to two ರೇಷಿಯೋಲ್ಲೇ ಹಾಕ್ತೀನಿ ಪಲಾವ್ ಮಾಡಿದಾಗ.
ಅದು ಬಿಟ್ಟರೆ ಇನ್ನು ಟೊಮೊಟೊ ಬಾತು ಈ ಥರದ್ದೆಲ್ಲ ಮಾಡಿದೆ. ತರಕಾರಿ ಯೂಸ್ ಮಾಡಿದೆ ನಾನೇನಾದರೂ ಬಾತ್ ಐಟಮ್ ಮಾಡ್ತಾಯಿದ್ದೀನಿ ಅಂದರೆ ಅದನ್ನು ಅದಕ್ಕೆ ಈ ರೀತಿ ಒಂದು ಒಂದು ಗ್ಲಾಸ್ಗೆ ಒಂದೂವರೆ ಗ್ಲಾಸ್ ನೀರು ಆ ಥರ ಹಾಕ್ಕೊಳ್ತೀನಿ ಅಪ್ರಾಕ್ಸಿಮೇಟಾಗಿ. ಎಲ್ಲ ಆದಮೇಲೆ ನೀರು ಒಂದು ಕುದಿ ಬಂದಮೇಲೆ ನೆನೆಸಿಟ್ಕೊಂಡಿರೋವಂಥ ಅಕ್ಕಿನೂ ಕೂಡ ಹಾಕಿ ಒಂದು ಮಳೆ ಬಂದಮೇಲೆ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಎರಡು ವಿಷಲ್ ತೊಗೊಳ್ತೀನಿ ಅಷ್ಟೇ ನಾನು ಗೀ ರೈಸ್ ಮಾಡೋವಂಥದ್ದು. ಎಕ್ಸ್ಟ್ರಾ ಅಂತಂದರೆ ಯಾವಾಗಾದರೂ ತೆಂಗಿನಕಾಯಿ ಹಾಲೆಲ್ಲ ಇದ್ದರೆ ಅದನ್ನು ಕೂಡ ಯೂಸ್ ಮಾಡ್ಕೊಳ್ತೀನಿ. ಬಟ್ ತುಂಬ ಡಿಸ್ಟರ್ಬೆನ್ಸ್ ಆಗ್ತಾಯಿದೆ ಗಾಡಿಗಳು ಓಡಾಡ್ತಾ ಇರೋದ್ರಿಂದ. ಏನಂದರೆ ಇವಾಗ ತೆಂಗಿನಕಾಯಿ ಪ್ರೈಸು ಗಗನಕ್ಕೇರ್ಬಿಟ್ಟಿದೆ. ಸೊ ಹಾಗಾಗಿ ಜಾಸ್ತಿ ಏನು ತೆಂಗಿನಕಾಯಿ ಯೂಸ್ ಮಾಡಲ್ಲ. ಆಲ್ಮೋಸ್ಟ್ ಅಲ್ಲಿ ನಾನು ತುಂಬ ಅಡುಗೆಗೆ ತೆಂಗಿನಕಾಯಿ ಎಲ್ಲ ಯೂಸೇ ಮಾಡೋದಿಲ್ಲ. ಸೊ ಇದಿಷ್ಟು ಮಾಡಿಬಿಟ್ಟು ಕುಕ್ಕರ್ನ ಸೈಡಿಗೆ ಇಟ್ಬಿಟ್ಟು ನೆಕ್ಸ್ಟು ಗ್ರೇವಿ ಮಾಡ್ಕೊಂಬಿಡೋಣ. ಏನು ಮ ಪನ್ನೀರು ಮತ್ತು ಮಟರ್ ಗ್ರೇವಿ. ಅದು ಇದು ನನ್ನ ಮಗನ ರಿಕ್ವೆಸ್ಟು. ತುಂಬ ಅನ್ ಹೇಳಿ ಅವತ್ತು ಹೋಟ್ಲಿಗೆ ಹೋಗಿದ್ವಲ್ಲ ಲಾಸ್ಟ್ ವ್ಲಾಗಲ್ಲಿ, ಹೋಟ್ಲಿಗೆ ಹೋಗಿ ಅಲ್ಲಿ ಹೋಟೆಲಲ್ಲಿ ತೊಗೊಳ್ತೀನಿ ಅಂತ ಹೇಳ್ದೆ. ಬಟ್ ನಾನು ಹೇಳ್ದೆ ಅದೆಲ್ಲ ಇವ ಇವಾಗೆಲ್ಲ ವೀಡಿಯೋ ನೋಡ್ತೀವಲ್ವ, ಫೇಕ್ ಪನ್ನೀರು ಆ ಥರ ಎಲ್ಲ, ಅದಕ್ಕೆ ನಿನಗೆ ಡೈರಿ ನಂದಿನಿ ಡೈರಿಯಿಂದಲೇ ತಂದು ಮಾಡಿಕೊಡ್ತೀನಿ ಅಂತ ಹೇಳಿದ್ದೆ. ಅದಕ್ಕೆ ಅವನು ಅದನ್ನೇ ಮೈಂಡಲ್ಲಿ ಇಟ್ಕೊಂಡು, ಅವ್ನಿಗೆ ಏನಾದ್ರು ಒಂದು ಹೇಳಿಬಿಟ್ರೆ ಮೈಂಡಲ್ಲಿ ಹಂಗೆ ಇಟ್ಕೊಂಬಿಟ್ಟಿರ್ತಾನೆ, ಫಿಕ್ಸ್ ಮಾಡ್ಕೊಂಬಿಟ್ಟಿರ್ತಾನೆ. ಮನೆಗೆ ಬಂದ ತಕ್ಷಣ ಶುರು ಹಚ್ಕೊಂಡ, ಮಾಡಿಕೊಡು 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 ಅಂತ. ಸರಿ ಇನ್ನೇನು ಮಾಡೋದು ಅಂದ್ಬಿಟ್ಟು ನೈಟೇನೆ ನಾನು ಪನ್ನೀರೆಲ್ಲ ತರಿಸಿದ್ದೆ. ನಂದಿನಿ ಪಾರ್ಲರ್ಗೆ ಹೋಗ್ಬಿಟ್ಟು ಪನ್ನೀರೆಲ್ಲ ತೊಗೊಂಬಂದಿದ್ವಿ. ಸೊ ಹಂಗಾಗಿ ಮಾಡ್ತಾಯಿರೋದು. ಫಸ್ಟಿಗೆ ಸ್ವಲ್ಪ ಆಯಿಲ್ ಹಾಕ್ಕೊಂಡು, ನಾವು ಇದಕ್ಕೆ ಬೆಣ್ಣೆ ಕೂಡ ಹಾಕ್ಕೋಬೋದು, ಬಟ್ ನಾನು ಬೆಣ್ಣೆ ಹಾಕ್ಕೊಂಡಿಲ್ಲ, ಜಸ್ಟ್ ಆಯಿಲೇ ಹಾಕ್ಕೊಂಡಿದ್ದೀನಿ ನಾನು. ಸ್ವಲ್ಪ ಸ್ವಲ್ಪ ತುಪ್ಪ ಇತ್ತು ಅಂದ್ಬಿಟ್ಟು ಸ್ವಲ್ಪ ತುಪ್ಪ ಸ್ವಲ್ಪ ಆಯಿಲ್ ಹಾಕಿ ಗೋಲ್ಡನ್ ಬ್ರೌನ್ ಬರೋವರೆಗೂ ಪನ್ನೀರನ್ನು ಫ್ರೈ ಮಾಡ್ಕೊಳ್ತೀನಿ. ಸೊ ನೋಡ್ಬೋದು ಪನ್ನೀರೆಲ್ಲ ಫ್ರೈ ಆಗಿದೆ. ಇದು ಆಲ್ಮೋಸ್ಟ್ ಅಲ್ಲಿ ಏನು ಗೊತ್ತಾ, ನಮ್ಮ ಮನೆಯಲ್ಲಿ ಮಾರ್ನಿಂಗಿಂದ ಕರೆಂಟ್ ಇರಲಿಲ್ಲ ನಾವು. ಸೊ ಹಾಗಾಗಿ ಏನಂದರೆ ಫ್ರಿಜ್ಜಲ್ಲಿ ಇಟ್ಟಿದ್ದು ಕೂಲ್ ಸ್ವಲ್ಪ ಸಾಫ್ಟ್ ಆಗಿಬಿಟ್ಟಿತ್ತು ಪನ್ನೀರು, ಹಾಗಾಗಿ ತಳ ಹಿಡ್ಕೊಂಡಿದೆ. ಅದು ಹಾಗೆ ಫ್ರೀಝರಲ್ಲಿ ಇಟ್ಬಿಟ್ರೆ ತುಂಬ ಗಟ್ಟಿ ಆಗಿಬಿಡುತ್ತೆ. ಲಾಸ್ಟ್ ಟೈಮ್ ಹಾಗೆ ಆಯಿತು, ಫ್ರೀಝರಲ್ಲಿ ಇಟ್ಬಿಟ್ಟು ಗಟ್ಟಿ ಆಗಿಬಿಟ್ಟಿತ್ತು ಫುಲ್ಲು. ಸೊ ಹಂಗಾಗಿ ನಾನು ಮಾಮೂಲಿ ಫ್ರಿಜ್ಜಲ್ಲೇ ಇಟ್ಟಿದ್ದೆ. ಕಪ್ ಬಾ ಮಾರ್ನಿಂಗಿಂದ ಈವ್ನಿಂಗ್, ನಿನ್ನೆ ಈವ್ನಿಂಗು ಕೂಡ, ಅಂದರೆ ಹಿಂದಿನ ದಿನ ಈವ್ನಿಂಗು ಕೂಡ ಕರೆಂಟ್ ಇರಲಿಲ್ಲ. ಸೊ ನೆಕ್ಸ್ಟ್ ಡೇ ಮಾರ್ನಿಂಗು ಸ್ವಲ್ಪ ಹೊತ್ತು ಕರೆಂಟ್ ಇರಲಿಲ್ಲ. ಸೊ ಹಾಗಾಗಿ ಸಾಫ್ಟ್ ಆಗಿಬಿಟ್ಟಿತ್ತು, ಏನು ಮಾಡೋಕ್ಕಾಗಲ್ಲ ಅಲ್ವಾ ಅಂತೂ ಸ್ವಲ್ಪ ಹುರಿದ್ಬಿಟ್ಟು ಹಾಗೆ ಎತ್ತಿಟ್ಕೊಂಡೆ. ಅದೇ ಎಣ್ಣೆ ಏನು ನಾನು ಪನ್ನೀರ್ ಫ್ರೈ ಮಾಡ್ಕೊಂಡಲ್ಲ, ಅದೇ ಎಣ್ಣೆಗೆ ನಾಲ್ಕು ನಾಲ್ಕಲ್ಲ ಆ್ಯಕ್ಚುಲಿ ಮೂರು ಈರುಳ್ಳಿ ಹಾಕ್ಕೊಂಡಿದ್ದೆ. ಮೀಡಿಯಮ್ ಸೈಜ್ದು ಮೂರು ಈರುಳ್ಳಿ ಉದ್ದುದ್ದಕ್ಕೆ ಕಟ್ ಮಾಡಿಕೊಂಡು ಅದನ್ನು ಕೂಡ ಚೆನ್ನಾಗಿ ಚೆನ್ನಾಗೇನು ಫ್ರೈ ಮಾಡಬೇಕಾಗಿಲ್ಲ, ಸ್ವಲ್ಪ ಹುರ್ಕೊಂಡು ಅದು ಒಂಥರ ಸಾಫ್ಟ್ ಬರೋ ಥರ ಫ್ರೈ ಮಾಡಿಕೊಂಡ್ರೆ ಸಾಕು. ಸೊ ಇದಕ್ಕೆ ನಾನು ಒಂದು ಹತ್ತರಿಂದ ಹನ್ನೆರಡು ಬೆಳ್ಳುಳ್ಳಿ ಮತ್ತು ಒಂದು ಐದು ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ ಕೂಡ ಹಾಕ್ಕೋಬೇಕು. ಬಟ್ ಶುಂಠಿ ಇರಲಿಲ್ಲ ನಮ್ಮ ಮನೆಯಲ್ಲಿ, ಪೇಸ್ಟ್ ಮಾಡಿಟ್ಬಿಟ್ಟಿದ್ದೀನಿ ಎಲ್ಲ ಅಂದ್ಬಿಟ್ಟು. ಸೊ ಪೇಸ್ಟ್ ಏನು ಮಾಡಿದೆ, ಅದರಲ್ಲೇ ಒಂದು ಸ್ಪೂನಷ್ಟು ನಾನು ಶುಂಠಿ ಪೇಸ್ಟ್ನ ಕೂಡ ಹಾಕ್ಕೊಂಡೆ. ಇದಿಷ್ಟು ಹಾಕಿ ಸ್ವಲ್ಪ ಒಂದು ಸ್ವಲ್ಪ ಮೆತ್ತಗಾಗೋವರೆಗೂ ಫ್ರೈ ಮಾಡಿಕೊಂಡೆ.
ಇದಿಷ್ಟು ಫ್ರೈ ಆದಮೇಲೆ ಒಂದು ನಾಲ್ಕು ಟೊಮೊಟೊ ತೊಗೊಂಡು ಅದನ್ನು ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಅದನ್ನು ಕೂಡ ಹಾಕಿ ಫ್ರೈ ಮಾಡ್ಕೊಂಡಿದ್ದೀನಿ. ಟೊಮೊಟೊ ಹಾಕಿದ್ಮೇಲೆ ಒಂದು ಸ್ಪೂನಷ್ಟು ಉಪ್ಪು ಹಾಕ್ಕೊಂಡೆ. ಉಪ್ಪು ಹಾಕಿದರೆ ಬೇಗ ಸ್ವಲ್ಪ ಸಾಫ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇದಿಷ್ಟು ಫ್ರೈ ಮಾಡಿ ತಣ್ಣಗಾದಮೇಲೆ ಮಿಕ್ಸಿಗೆ ಹಾಕಿ ಇದನ್ನು ಪೇಸ್ಟ್ ಮಾಡ್ಕೊಳ್ತೀನಿ. ಸೊ ರುಬ್ಕೊಳ್ತೀನಿ. ಅದಾದಮೇಲೆ ನಾನೇನು ಮಟರ್ ಪನ್ನೀರ್ ಮಾಡ್ತಾಯಿದ್ದೀನಲ್ವ, ಅದಕ್ಕೆ ಒಗ್ಗರಣೆ ಮಾಡ್ಕೊಳ್ತಾಯಿದ್ದೀನಿ. ಅದಕ್ಕೆ ಒಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಮತ್ತು ಪಲಾವ್ ಎಲೆ, ಒಂದು ನಾಲ್ಕು ಲವಂಗ ಮತ್ತು ಸ್ವಲ್ಪ ಕಸ್ತೂರಿ ಮೇಥಿ. ಇದಿಷ್ಟು ಆದಮೇಲೆ ಒಂದು ಸ್ಪೂನಷ್ಟು ಒಣಮೆಣ್ಸಿನ್ಕಾಯಿ ಪುಡಿ ಮತ್ತು ಒಂದು ಸ್ಪೂನಷ್ಟು ಧನಿಯಾ ಪುಡಿ, ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ ಪೌಡ್ರು ಮತ್ತು ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ. ಇದಿಷ್ಟನ್ನು ಹಾಕಿ ನಾನು ಸ್ವಲ್ಪ ಎಣ್ಣೆಯಲ್ಲೇ ಸಣ್ಣ ಉರಿನಲ್ಲೇ ಬಾಡಿಸ್ಕೊಂಡೆ. ಅದಾದಮೇಲೆ ಈರುಳ್ಳಿ ಟೊಮೊಟೊ ಎಲ್ಲ ಫ್ರೈ ಮಾಡಿ ಗ್ರೈಂಡ್ ಮಾಡ್ಕೊಂಡಿದ್ನಲ್ಲ, ಅದನ್ನು ಕೂಡ ಮಿಕ್ಸ್ನ ಹಾಕಿ ನಾನು ಎಣ್ಣೆನಲ್ಲೇ ಸ್ವಲ್ಪ ಬಾಡಿಸ್ಕೊಳ್ತೀನಿ. ಒಂದು ಹತ್ತು ನಿಮಿಷ ಈ ರೀತಿ ಸಣ್ಣ ಉರಿ ಮಾಡಿಕೊಂಡು, ಅದೇನಂದರೆ ನಾವೇನು ಮಸಾಲೆ ಹಾಕಿರ್ತೀವಲ್ವ, ಅದು ಒಂದು ಅರ್ಧ ಕ್ವಾಂಟಿಟಿ ಆಗೋವರೆಗೂ ಎಣ್ಣೆನಲ್ಲೇ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಸೊ ಈ ರೀತಿ ಫ್ರೈ ಮಾಡ್ಕೊಂಡಾಗ ಮಸಾಲೆ ಒಂಥರ ಟೇಸ್ಟೇ ಆಗುತ್ತೆ ಗ್ರೇವಿ. ಸೊ ನನಗಂತೂ ಟೈಮ್ ಇರಲಿಲ್ಲ ಅವತ್ತು, ಯಾಕೆಂದರೆ ಮಾರ್ನಿಂಗ್ ಬೇಗನೆ ಅವನಿಗೆ ನಾಷ್ಟ ಎಲ್ಲ ಮಾಡಿಕೊಡ್ಬೇಕಲ್ವ, ತಿಂಡಿ ಎಲ್ಲ. ಸೊ ಹಾಗಾಗಿ ಒಂದು ಸ್ವಲ್ಪ ಒಂದು ಅರ್ಧ ಕ್ವಾಂಟಿಟಿ ಬರೋ ಅಷ್ಟು ಆದಮೇಲೆ ಹಸಿ ಬಟಾಣಿ ಕೂಡ ಇಲ್ಲೇ ಹಾಕ್ಕೊಳ್ತಾ ಇದ್ದೀನಿ. ಹಸಿ ಬಟಾಣಿ ಹಾಕ್ಕೊಂಡು ನಾವು ಅದನ್ನು ಕೂಡ ಒಂದು ಐದು ನಿಮಿಷ ಲೋ ಫ್ಲೇಮ್ನಲ್ಲೇ ಬೇಯಿಸ್ಕೊಳ್ಬೇಕು. ಸೊ ಐದು ನಿಮಿಷ ಲೋ ಫ್ಲೇಮಲ್ಲಿ ಬೇಯಿಸ್ಕೊಂಡಾದಮೇಲೆ ನಾನೇನು ಹುರಿದಿಟ್ಕೊಂಡಿದ್ನಲ್ಲ ಪನ್ನೀರು, ಅದನ್ನು ಕೂಡ ಅದಕ್ಕೆ ಆ್ಯಡ್ ಮಾಡಿಬಿಟ್ಟು ನೀರು ಕನ್ಸಿಸ್ಟೆನ್ಸಿ ನಮಗೆ ಗ್ರೇವಿ ಎಷ್ಟು ಗಟ್ಟಿ ಬೇಕು ಎಷ್ಟು ತೆಳು ಬೇಕು ನೋಡಿಕೊಂಡು ನೀರನ್ನು ಹಾಕ್ಕೊಳ್ಬೇಕು. ನೀರು ಸ್ವಲ್ಪ ಅಂದರೆ ನಮಗೆ ಎಷ್ಟು ಕಂಟಿ ಕನ್ಸಿಸ್ಟೆನ್ಸಿ ಬೇಕೋ ಅದಕ್ಕಿಂತ ಸ್ವಲ್ಪ ಜಾಸ್ತಿ ನೀರು ಹಾಕ್ಕೊಂಡ್ರೆ ಮತ್ತೆ ಬೇಯೋ ಅಷ್ಟರಲ್ಲಿ ಕರೆಕ್ಟು ಕನ್ಸಿಸ್ಟೆನ್ಸಿಗೆ ಬಂದಿರುತ್ತೆ. ಸೊ ಹಾಗಾಗಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡು ಉಪ್ಪನ್ನ ನೋಡ್ಕೊಳ್ಬೇಕು, ಏಕೆಂದರೆ ನಾವು ಟೊಮೊಟೊ ಹುರಿಬೇಕಾದ್ರೂ ಉಪ್ಪು ಹಾಕ್ಕೊಂಡಿರ್ತೀವಲ್ವ, ಸೊ ನೋಡಿಕೊಂಡು ಟೇಸ್ಟ್ನ ಜಾಸ್ತಿ ಕಮ್ಮಿ ಮಾಡ್ಕೊಳ್ಬೋದು. ಜಾಸ್ತಿ ಮಾಡ್ಕೊಳ್ಳೋಕ್ಕಾಗಲ್ಲ, ಕ ಮಾಮೂಲಿ ಕರೆಕ್ಟಾಗಿ ಮಾಡ್ಕೊಳ್ಬೋದು ಅಷ್ಟೇ. ಸೊ ಅದಿಷ್ಟು ಆದಮೇಲೆ ಒಂದು ಹತ್ತು ನಿಮಿಷ ಲೋ ಫ್ಲೇಮ್ನಲ್ಲಿ ಪನ್ನೀರು ಮತ್ತು ಮಟರ್ ಎರಡೂ ಕೂಡ ಬೇಯಿಸ್ಕೊಂಡಿದ್ದೀನಿ. ಎಲ್ಲ ಆದಮೇಲೆ ಹೆಚ್ಚಿಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪನ್ನ ಕೂಡ ಆ್ಯಡ್ ಮಾಡ್ಕೊಳ್ತೀನಿ. ಸೊ ಇದಿಷ್ಟು ನಾನು ಮಾಡುವಂಥದ್ದು ಪನ್ನೀರ್ ಮಟರ್. ಸೊ ತುಂಬಾ ಟೇಸ್ಟಿಯಾಗಿ ಬಂದಿತ್ತು, ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು. ನನಗೂ ಕೂಡ ಅವನ ಜೊತೆನೇ ಕುತ್ಕೊಂಡು ನಾನು ಕೂಡ ತಿಂದಿದ್ದಾಯ್ತು ಅವತ್ತು. ಗೀ ರೈಸ್ ಕೂಡ ಸಕ್ಕತ್ತಾಗಿತ್ತು, ಉದುರು ಉದುರಾಗಿ ಚೆನ್ನಾಗಿ ಆಗಿತ್ತು. ಅದಕ್ಕೆ ನಾನು ನನ್ನ ಮಗ ಹಂಗೂ ಹೇಳ್ತಾ ಇದ್ದ, ಅವನು ನಾರ್ಮಲಾಗಿ ರೈಸ್ ಮಾಡುವಾಗ ಅನ್ನಕ್ಕೆ ಇಡ್ತಾನೆ ಅವನು, ಎಕ್ಸ್ಕ್ಯೂಸ್ ಮೀ, ಅನ್ನಕ್ಕೆ ಇಡ್ತಾನೆ ರೈಸ್ಗೆ ಅವನು. ಸೊ ಅವ್ನಿಗೆ ಹೇಳ್ಕೊಟ್ಟಿದ್ದೀನಲ್ವ, ಒಂದು ಗ್ಲಾಸ್ ಅಕ್ಕಿ ಇಟ್ಟರೆ ಎರಡು ಗ್ಲಾಸ್ ನೀರು ಹಾಕಬೇಕು ಅಂತ. ಮತ್ತು ನೀವು ಈಗ ಕಮ್ಮಿ ಹಾಕ್ತಾಯಿದ್ದೀರಾ, ಅನ್ನ ಆಗುತ್ತೋ ಇಲ್ವೋ ಹಂಗೆ ಹಿಂಗೆ ಅಂತ ಹೇಳ್ತಾ ಇದ್ದ. ಬಟ್ ರೈಸ್ ಆದಮೇಲೆ ಮಮ್ಮಿ ಸಖತ್ತಾಗಿದೆ ಆ ಥರ ಹೇಳ್ತಾ ಇದ್ದ ಕೂಡ ಅವನು.
ಈ ಥರ ಚೆನ್ನಾಗಾಗಿತ್ತು ಒಟ್ಟಿನಲ್ಲಿ, ಟೇಸ್ಟಿಯಾಗಿ ಬಂದಿತ್ತು. ಗೀ ರೈಸ್ ಇರ್ಬೋದು ಮತ್ತು ಪನ್ನೀರ್ ಮಟರ್ ಗ್ರೇವಿ ಏನಿದೆ ಅದು ಕೂಡ ಟೇಸ್ಟಿಯಾಗಿ ಬಂದಿತ್ತು. ಮಾರ್ನಿಂಗ್ ವೀಡಿಯೋ ಮಾಡ್ಕೊಳ್ಳೋ ಅಂದರೆ ಅವ್ನಿಗೆ ಆಲ್ರೆಡಿ ಟೈಮ್ ಆಗಿದ್ದರಿಂದ ನಾನೇನು ಮಾಡ್ಕೊಳ್ಳಿಲ್ಲ. ಬಟ್ ನಾನು ತಿನ್ನುವಾಗ ಈ ಥರ ಗಾರ್ನಿಷ್ ಮಾಡ್ಕೊಂಡು ತಿಂದೆ. ಒಂಥರ ಏನೋ ಹೊರ್ಗಡೆ ಎಲ್ಲೋ ತಿಂತಾಯಿದ್ದೀವಿ ಅನ್ನೋ ಥರ ಫೀಲ್ ಆಗಬೇಕು ಅಂದ್ಬಿಟ್ಟು. ಸೊ ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ನಾನು ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನಾನು ಏನೇ ಒಂದು recipe ಮಾಡಿದ್ರು ಅದು ಚೆನ್ನಾಗಿ ಬಂದಿದೆ ಟೇಸ್ಟ್ ಅಂದರೆ ಮಾತ್ರ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋವಂಥದ್ದು. ಸೊ ಇಲ್ಲಾಂದರೆ ನಾನು ಅದು ಶೇರೇ ಮಾಡೋಲ್ಲ. ನಾನು ಏನೇ ವೀಡಿಯೋ ಮಾಡ್ಕೊಂಡಿರೋ ಡಿಲೀಟ್ ಮಾಡಿಬಿಡ್ತೀನಿ. ಅದಾದಮೇಲೆ ನೆಕ್ಸ್ಟ್ ಬಂದುಬಿಟ್ಟು ಹೂ ತೊಗೊಂಡಿದ್ದೆ. ಕನಕಾಂಬ್ರ ಹೂ ಬಂದಿತ್ತು. ಫಿಫ್ಟಿ ಫಿಫ್ಟಿ ಗ್ರಾಮ್ಗೆ ಟ್ವೆಂಟಿ ರುಪೀಸ್ ಅಂಥೇಳಿ. ತುಂಬ ದಿನ ಆಗಿತ್ತಲ್ವ, ಅದಕ್ಕೆ ಹೂವು ತೊಗೊಂಡು ಕಟ್ಬಿಟ್ಟು ದೇವ್ರಿಗೆ ಮುಡ್ಸೋಣ ಅಂತ ಹೇಳಿಬಿಟ್ಟು ತೊಗೊಂಡು ಕಟ್ತಾಯಿದ್ದೀನಿ. ಮಧ್ಯಾಹ್ನ ಆದಮೇಲೆ ತೊಗೊಂಡಿರುವಂಥ ಕ್ಲಿಪ್ಪಿಂಗ್ ಇದು. ಸೊ ಬೆಳಗ್ಗೆ ಎಲ್ಲ ತಿಂಡಿ ಮಾಡಿ ಮನೆ ಕೆಲಸ ಎಲ್ಲ ಮಾಡಿ ಪೂಜೆ ಎಲ್ಲ ಮಾಡೋ ಅಷ್ಟರಲ್ಲೇ ಲೇಟಾಗಿತ್ತು. ಸೊ ಹಾಗಾಗಿ ನಾನು ಮತ್ತೆ ಏನು vlog ನ ಕಂಟಿನ್ಯೂ ಮಾಡಲಿಲ್ಲ. ಇದು ಈವ್ನಿಂಗಿಂದ ನಾನು ಮಾಡ್ತಾ ಇರೋವಂಥದ್ದು. ಮಲ್ಕೊಳ್ಳೋಣ ಅಂತೇಳಿ ಹೋದೆ, ಬಟ್ ಮಲ್ಗೋದಕ್ಕಾಗಲೇ ಇಲ್ಲ. ಹಂಗಾಗಿ ಕೂತ್ಕೊಂಡು ಅಟ್ಲೀಸ್ಟ್ ಹೂವು ಆದರೂ ಕಟ್ಟೋಣ ಅಂತ ಹೇಳ್ಬಿಟ್ಟು ಕಟ್ತಾ ಇರೋವಂಥದ್ದು.
Hi friends, welcome back. Evening ಆಗ್ತಾಯಿದೆ, already five forty five five forty five ಆಗ್ತಾಯಿದೆ. ಸೊ ಹೂವು ತೊಗೊಂಡಿದ್ದೆ, ಹೂವು ಕಟ್ಟೋಣ ಅಂಥೇಳಿ ಕೂತ್ಕೊಂಡೆ. ಕನಕಾಂಬ್ರ. ಸೊ ನೋಡ್ಬೋದು, ಆಲ್ಮೋಸ್ಟ್ ಆಲು ತ್ರೀ ಮೂರು ಮೊಳ ಬಂದಿದೆ, ಚೆನ್ನಾಗಿದೆ ಹೂವು. ಕನಕಾಂಬ್ರ ನಮ್ಮ ಮನೆ ಹತ್ರ ಐವತ್ತು ಗ್ರಾಮ್ ಗೊತ್ತಿಲ್ಲ ಎಷ್ಟು ಅಂತ, ಒಂದು ಪ್ಯಾಕೆಟ್ ಥರ ಮಾಡ್ಕೊಂಡು ಬಂದಿರ್ತಾರೆ, ಟ್ವೆಂಟಿ ರುಪೀಸ್ ಅಂತ ಹೇಳಿದ್ರು. ಸೊ ಹಾಗಾಗಿ ತೊಗೊಂಡಿದ್ದೆ. ಇದು ಮತ್ತು ಮಲ್ಲಿಗೆ ಎರಡೂ ತೊಗೊಂಡಿದ್ದೆ. ನಾಳೆ ಮಂಗಳವಾರ ಅಲ್ವಾ, ಸೊ ಹೂವು ಮುಡಿಸಿ ಪೂಜೆ ಮಾಡೋಣ ದೇವ್ರಿಗೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಏನಂದರೆ ಸ್ಕೂಲಿಂದ ಬಂದೆ, ಅವನ್ನ ಕರ್ಕೊಂಡು ಬಂದ್ಬಿಟ್ಟು ಊಟ ಎಲ್ಲ ತಿನ್ನು. ಊಟ ಅಂದರೆ ಇವತ್ತು ಬೆಳಿಗ್ಗೆ ತಿಂಡಿಗೆ ಪೂರಿ ಮತ್ತು ಟೊಮೊಟೊ ಗೊಜ್ಜು ಮಾಡಿದ್ದೆ. ಸೊ ಅದೇ ಇತ್ತು. ನನ್ನ ಮಗ ಅದನ್ನೇ ತಿಂತೀನಿ, ಬೇರೆ ಅಡುಗೆ ಮಾಡ್ತೀನಿ ಅಂದರೆ ನನ್ನ ಮಗ ಇಲ್ಲ ಅದನ್ನೇ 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 ತಿಂತೀನಿ ಅಂತಂದ. ಸರಿ, ನನಗೂ ಒಂದೆರಡು ಪೂರಿ ಮಾಡಿಕೊಟ್ಬಿಡು ಅಂತ ಹೇಳ್ತಾರೆ. ನನ್ನ ಮಗ ಕಪ್ಪು ಪೂರಿ ಮಾಡಿಕೊಟ್ಟಿದ್ದ ಇವತ್ತು. ಆಯಿಲ್ ಜಾಸ್ತಿ ಬಿಸಿ ಮಾಡಿಬಿಟ್ಟು ಸುಟ್ಟಾಕ್ಬಿಟ್ಟಿದ್ದ ಪೂರಿನ, ಬಟ್ ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು. ತುಂಬ ಏನು ಸೀದಿರಲಿಲ್ಲ, ಜಾಸ್ತಿ ಬ್ರೌನ್ ಆ ಥರ ಆಗಿಬಿಟ್ಟಿತ್ತು. ಸೊ ಹಂಗಾಗಿ ತಿನ್ ತಿನ್ನಲ್ಲ ಆಯಿಲ್ ಐಟಮ್ ಥರ ತಿಂದಿದ್ದಕ್ಕೂ ಅದಕ್ಕೂ ಒಂಥರ ನಿದ್ದೆ ಬಂದಂಗೆ ಆಯಿತು ಅಂದ್ಬಿಟ್ಟು ಹೋಗಿ ಮಲ್ಕೊಂಡೆ. ಬಟ್ ಆಮೇಲೆ ಸೆಕೆಗೆ ನಿದ್ದೆನೇ ಹೊರಟೋಯ್ತು. ಸೊ ಹಸ್ಬೆಂಡ್ ಕೂಡ ಇವತ್ತು ಮೀಟಿಂಗ್ ಇರೋದ್ರಿಂದ ಅವ್ರು ಸ್ವಲ್ಪ ಲೇಟಾಗೆ ಬರ್ತಾರೆ. ಇನ್ನೇನು ಸಂಜೆಗೆ ಅಡುಗೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಿದ್ದೆನೂ ಹೋಯಿತು. ಇನ್ನೇನು ಮಾಡೋದು, ಅಟ್ಲೀಸ್ಟ್ ಹೂವು ಆದರೂ ಕಟ್ಟೋಣ ಅಂತ ಹೇಳ್ಬಿಟ್ಟು ಬಂದು ಹೂವು ಕಟ್ಟೋದಕ್ಕೆ ಕೂತ್ಕೊಂಡೆ. ಹಾಗೇನೆ ಮೀಶೋಯಿಂದ ಒಂದು ಗಿಡ ಆರ್ಡ್ರ್ ಮಾಡಿದರು ನಮ್ಮ ಮನೆಯವರು. ನೋಡ್ಬೋದು, ಇದು ಯಾವ ಥರ ಗಿಡ ಅಂತಲೇ ನಂಗೆ ಗೊತ್ತಿಲ್ಲ. ಫಸ್ಟ್ ಆಫ್ ಆಲು ಅದೇನೋ ರೆಡ್ಡು ಆರೆಂಜ್ ರೋಸ್ ಥರ ಬರುತ್ತಲ್ಲ ಅದು ಅಂತ. ಇದು ಹೂ ಬಂದಮೇಲೆ ಗೊತ್ತಾಗುತ್ತೆ ನಮಗೆ ಯಾವ ಥರ ಅಂದ್ಬಿಟ್ಟು. ಅದನ್ನು ಆರ್ಡ್ರ್ ಮಾಡಿದ್ದೀನಿ. ರಿಸೀವ್ ಮಾಡು ಅಂದರು. ಹೋಗಿ ನೋಡಿದ್ರೆ ಈ ಥರ ಇದೆ ಗಿಡ. ಅವ್ರು ಬಂದಮೇಲೆ ಪಾಟಿಂಗ್ ಮಾಡಬೇಕು. ಮತ್ತು ಹೇಳಿದ್ನಲ್ವ, ಕುಶಾಲ್ಸಲ್ಲಿ ನನ್ನ ಫ್ರೆಂಡಿಗೆ ಇನ್ನೊಂದು ನೆಕ್ ಪೀಸ್ನ ಆರ್ಡ್ರ್ ಮಾಡಿದ್ದೀನಿ ಅಂತ, ಅದು ಕೂಡ ಇವತ್ತು ರಿಸೀವ್ ಆಯಿತು. ಸೊ ನಾನು ಹಾಕಿರೋದು ಅದು ವೀಡಿಯೋ ಬಂದು ಟೂ ಡೇಸ್ ಬಿಫೋರ್ ಅಂದ್ಕೊಳ್ತೀನಿ. ಸೊ ಸ್ಯಾಟರ್ಡೆ ಅಂದ್ಕೊಳ್ತೀನಿ, ಇವತ್ತು ಮಂಡೇ, ಇವತ್ತು ರಿಸೀವ್ ಆಗಿದೆ. ಸೊ ಹಾಗಾಗಿ ಈ ಇವತ್ತುವರೆಗೂ ಕಾಯ್ಕೊಂಡಿದ್ರೆ ಬಟ್ಟೆ ಮರ್ಚಬೇಕು ಅಲ್ಲಿ, ಅದೊಂದು ಕೆಲಸ ಇದೆ ಇವಾಗ. ಸೊ ಬಟ್ಟೆ ಕೂಡ ಮರ್ಚಬೇಕು, ಮರ್ಚ್ತೀನಿ ಇವಾಗ. ಫ್ರೆಶಪ್ ಆಗಿ ಮುಖ ತೊಳೆದ್ಬಿಟ್ಟು ದೀಪ ಹಚ್ಬೇಕು ಫಸ್ಟು. ದೀಪ ಹಚ್ಚೋಣ. ನನ್ನ ಮಗ ಮಲ್ಕೊಂಡಿದ್ದಾನೆ, ನಾಳೆ ಇಲ್ಲ ಅವನಿಗೆ ಎಕ್ಸಾಮು. ನಾಳಿದ್ದಿರೋದು ಇನ್ನೂ ಎರಡೇ ಎರಡು ಎಕ್ಸಾಮ್ ಇದೆ, ಸೈನ್ಸು ಮತ್ತು ಕನ್ನಡ. ಸೈನ್ಸು ಒಂದು ಮುಗಿಸ್ಬಿಟ್ಟ ಅಂದರೆ ಕನ್ನಡ ಈಸಿಯಾಗಿ ಮಾಡ್ತಾನೆ ನನ್ನ ಮಗ. ಸೊ ಹಂಗಾಗಿ ಬಂತಲ್ಲ, ಹಂಗೆ ರಿಸೀವ್ ಮಾ ರಿಸೀವ್ ಆಯ್ತಲ್ಲ, ಶೇರ್ ಮಾಡೋಣ ಅಂತೇಳಿ ಮಾಡ್ತೀನಿ ಒಂದು ನಿಮಿಷ. ಸೊ ಇದು ಕೂಡ ರಿಸೀವ್ ಆಗುತ್ತೆ ಅಂತ ನಾನು ವೆಯ್ಟ್ ಮಾಡ್ಕೊಂಡಿದ್ರೆ ಸಿಕ್ಕಾಪಟ್ಟೆ ಲೇಟ್ ಆಗಿಬಿಡ್ತಾಯಿತ್ತು. ಹೂ ಎತ್ತಿಟ್ಬಿಡ್ತೀನಿ ಫಸ್ಟ್, ಇಲ್ಲಾಂದರೆ ಕಟ್ಟಿರೋದೆಲ್ಲ ಇದಾಗುತ್ತೆ. ಒಂದು ಸ್ವಲ್ಪ ಕನಕಾಂಬರ ಬಿಟ್ಟಿದ್ದೀನಿ, ಯಾಕೆಂದರೆ ಅದು ಕ ಮಲ್ಲಿಗೆ ಹೂ ಇದೆಯಲ್ಲ, ಸೊ ಹಾಗಾಗಿ ಮಲ್ಲಿಗೆ ಕಟ್ಟೋದಕ್ಕಾಗುತ್ತೆ ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ಹಾಗೆ ಕನಕಾಂಬರ ಬಿಟ್ಟಿದ್ದೀನಿ, ಜೊತೆಗೆ ಸೇರಿಸಿದ್ರೆ ಚೆನ್ನಾಗಿರುತ್ತೆ ಅಂತ. ಅದನ್ನು ಸ್ವಲ್ಪ ಹೊತ್ತು ಆದಮೇಲೆ ಕಟ್ತೀನಿ. ಇವಾಗ ದೀಪ ಹಚ್ಬೇಕಲ್ವಾ, ಕಾಫಿ ಮಾಡ್ಕೊಂಡು ಕುಡಿದ್ಬಿಟ್ಟು ದೀಪ ಹಚ್ಚೋಣ ಅಂತ. ಸೊ ಈ ಥರ ಬಂದಿದೆ ಪ್ಯಾಕೇಜಿಂಗ್. ಇವಾಗ ಒಂದು ಹೊಸದು ಗ್ರೀಟಿಂಗ್ ಕಾರ್ಡ್ ಥರ ಕೂಡ ಕಳಿಸ್ತಾರೆ ಇವಾಗ. So thank you for your purchase ಅಂಥೇಳಿ ಈ ಥರ ಒಂದು ಕಾರ್ಡ್ ಆದ ಮತ್ತು ಹೆಂಗೆ ನಾವು ಆ ಒಂದು ಇದು ಜ್ಯುವೆಲರಿನ ಯಾವ ರೀತಿ ಸೇಫಾಗಿ ಇಟ್ಕೋಬೇಕು ಅಂತೇಳಿ ಕೂಡ ಅವರು ಇನ್ಸ್ಟ್ರಕ್ಷನ್ನ ಇದರಲ್ಲಿ ಶೇರ್ ಮಾಡಿದ್ದಾರೆ. ಏನಂದರೆ ಸ್ಟೋರಿಂದ original box or pouch, original box ಅಥವಾ ಪೌಚಲ್ಲಿ ಹಾಕಿಡಿ. ಮತ್ತು clean with soft cloth, remove before remove before entering water, keep away from moisture and water, remove when sleeping, avoid contact with makeup and perfumes ಅಂತ ಕೊಟ್ಟಿದ್ದಾರೆ. ಸೊ jewellery ಹೆಂಗೆ ಕೇರ್ ತೊಗೋಬೇಕಂತ ಟಿಪ್ಸ್ ಕೂಡ ಕೊಡ್ತಾ ಇದ್ದಾರೆ ಇವಾಗ. ಸೊ ಇವಳ್ದು ನೆಕ್ ಪೀಸನ್ನು ನಾನು ಆರ್ಡ್ರ್ ಮಾಡಿದ್ದು ಫಿಫ್ಟಿ ಪರ್ಸೆಂಟ್ ಆಫರಲ್ಲಿ ಇತ್ತು ಇದು. ನೈನ್ ನೈಂಟಿ ಇದ್ರದ್ದು ನಾನು ಕೊಟ್ಟಿರೋದು. ಆಫ್ಟರ್ ಫಿಫ್ಟಿ ಪರ್ಸೆಂಟ್ ಆಫರ್ ಬಂದು ನೈನ್ ನೈಂಟಿ ರುಪೀಸು. ಇದ್ರದ್ದು ಒರಿಜಿನಲ್ ಪ್ರೈಸ್ ಬಂದ್ಬಿಟ್ಟು thousand nine eighty. Original price ಬಂದು thousand nine eighty, offer price ಬಂದ್ಬಿಟ್ಟು ತೌ ನೈನ್ ನೈಂಟಿ ರುಪೀಸ್ ಜಸ್ಟ್. ನನಗಂತೂ ತುಂಬಾ ಇಷ್ಟ ಆಯಿತು ನಿಜ. ಒಂಥರ ಇಷ್ಟು ನೈನ್ ನೈಂಟಿ ರುಪೀಸ್ಗೆ ವಿತ್ ಇಯರಿಂಗ್ಸ್ ಇರೋದು ಸಿಕ್ಕಿದೆ ಅಂದರೆ ಒಂಥರ ಚೆನ್ನಾಗಿರುತ್ತೆ ನೋಡ್ಬೋದು. ಮೇಲ್ಗಡೆ ಈ ಥರ ಓವಲ್ ಶೇಪಲ್ಲಿ ಕೊಟ್ಟಿದ್ದಾರೆ, ಗ್ರೀನ್ ಪಿಂಕ್ ಸ್ಟೋನ್ ಇದೆ ಅಲ್ಲಿ. ಅಲ್ಲಿಂದ ಕೆಳಗಡೆ ಬರ್ತಾ ಈ ಥರ ಡಿಸೈನನ್ನು ಕೊಟ್ಟಿದ್ದಾರೆ. ಸೊ ಇದು ಬಂದ್ಬಿಟ್ಟು ಒಂಥರ ಶಂಖದ ಥರ ಏನೋ ಇದೆ, ಶಂಖ ಚಕ್ರ ಥರ ಏನೋ ಡಿಸೈನ್ ಇದೆ. ಸೊ ಈ ಥರ ಡಿಸೈನ್ ಇದೆ ಮಧ್ಯೆ ಮಧ್ಯೆ ಅಲ್ಲೂ ಕೂಡ. ಸೊ ನೋಡ್ಬೋದು, ಇಲ್ಲೂ ಕೂಡ ಏನಂದರೆ ಈ ಒಂದು ಜಾಗದಲ್ಲೂ ಕೂಡ ಗ್ರೀನ್ ಪಿಂಕ್ ಸ್ಟೋನನ್ನು ಹಾಕಿದ್ದಾರೆ ಅವರು. ಕೆಳಗಡೆ ಪೆಂಡೆಂಟ್ ಬಂದ್ಬಿಟ್ಟು ಈ ರೀತಿಯಾಗಿದೆ. ಇದು ಅಷ್ಟೇ ಸುತ್ತ ಗ್ರೀನ್ ಪಿಂಕ್ ಇದೆ ಇಲ್ಲಿ. ವಿಡಿಯೋದಲ್ಲಿ ಅಷ್ಟು ನೀಟಾಗಿ ಗೊತ್ತಾಗ್ತಾ ಇಲ್ಲ, ಬಟ್ ಈ ಫ್ಲವರ್ ಏನಿದೆ ಅಲ್ಲ, ಆ ಫ್ಲವರಲ್ಲೂ ಕೂಡ ಸೊ ಈ ಒಂದು ಫ್ಲವರಲ್ಲೂ ಕೂಡ ಗ್ರೀನ್ ಪಿಂಕ್ ಇದೆ, ಮತ್ತು ಇಲ್ಲೂ ಅಷ್ಟೇ ನೋಡ್ಬೋದು ಪಿಂಕು. ಕೆಳಗಡೆ ಕೂಡ ಈ ರೀತಿ ಒಂದು ಹ್ಯಾಂಗಿಂಗ್ ಥರ ಕೊಟ್ಟಿದ್ದಾರೆ. ಅದು ನನಗೆ ಇಷ್ಟ ಆಯಿತು ಪರ್ಸ್ನಲ್ ಆಗಿ. ಹ್ಯಾಂಗಿಂಗ್ ಥರ ಏನು ಕೊಟ್ಟಿದ್ದಾರಲ್ಲ, ಅದು ಈ ಕಡೆ ಈ ಕಡೆ ಪರ್ಲ್ ಕೊಟ್ಟಿದ್ದಾರೆ, ಮಧ್ಯದಲ್ಲಿ ಗೋಲ್ಡನಲ್ಲಿ ಅದರಲ್ಲೂ ಗ್ರೀನ್ ಪಿಂಕ್ ಸ್ಟೋನ್ ಇರುವಂಥ ಹ್ಯಾಂಗಿಂಗ್ ಕೊಟ್ಟಿದ್ದಾರೆ. ಮತ್ತು ಇಲ್ಲೂ ಅಷ್ಟೇ ಇದು ಒಂಥರ ಫ್ಲವರ್ ಥರ ಇದೆ ಡಿಸೈನು, ಅದು ಇಷ್ಟ ಆಯಿತು. ಪೆಂಡೆಂಟ್ ಬಂದ್ಬಿಟ್ಟು ಓವಲ್ ಶೇಪಲ್ಲಿದೆ. ಇಲ್ಲಿ ಪಿಂಕು ಮತ್ತು ಇಲ್ಲೂ ಅಷ್ಟೇ ನೋಡ್ಬೋದು, ಸುತ್ತ ಕೂಡ ಪಿಂಕು ಮತ್ತು ಪಿಂಕೇ ಅಂದ್ಕೊಳ್ತೀನಿ. ಇಲ್ಲ, ಸ್ಟೋನ್ ಏನು ಕೊಟ್ಟಿಲ್ಲ ಅವರು. ಸೊ ಜಸ್ಟ್ ಇಲ್ಲೊಂದು ಇಲ್ಲೊಂದಷ್ಟೇ ಪಿಂಕ್ ಎರಡು ಸ್ಟೋನ್ ಕೊಟ್ಟಿದ್ದಾರೆ ಅಷ್ಟೇ. ಅದು ಬಿಟ್ಟರೆ ಈ ಥರ ಕೆಳಗಡೆ ಪೆಂಡೆಂಟ್ ಇದೆ. ಇದು ನನಗೆ ಪರ್ಸ್ನಲಾಗಿ ಇಷ್ಟ ಆಗಿದಂಥದ್ದು. ಈ ಕೆಳಗಡೆ ಏನು ಪೆಂಡೆಂಟಲ್ಲಿ ಇದನ್ನು ಕೊಟ್ಟಿದ್ದಾರಲ್ಲ, ಸೊ ಅದು ಇಷ್ಟ ಆಯಿತು. ಅದಾದಮೇಲೆ ಈ ರೀತಿ ಡಿಸೈನ್, ಓವರ್ ಆಲ್ ಡಿಸೈನ್ ಈ ರೀತಿಯಾಗಿದೆ. ಸೊ ಇಲ್ಲಿ ಗ್ರೀನ್ ಪಿಂಕ್ ಸ್ಟೋನ್ ಹಾಕಿದ್ದಾರೆ, ಮತ್ತು ಇದೆಲ್ಲ ಒಂಥರ ಶಂಖಚಕ್ರ ಥರ ಇದೆ. ಬ್ಯಾಕ್ ಕ್ಲೋಸರ್ ಬಂದ್ಬಿಟ್ಟು ಈ ಥರ ಇದು ಕೊಟ್ಟಿದ್ದಾರೆ, ಚೈನ್ ಕೊಟ್ಟಿದ್ದಾರೆ. ಸೊ ಈ ಥರ ಚೈನ್ ಕೊಟ್ಟರೆ ಇನ್ನೂ ಚೆನ್ನಾಗಿರುತ್ತೆ ಅಂಥೇಳಿ ಹಾಕಿ ತೋರಿಸ್ತೀನಿ. ಸೊ ಮೊನ್ನೆನೇ ವೇರ್ ಮಾಡಿ ತೋರಿಸಿರ್ಲಿಲ್ವಲ್ಲ, ನನ್ನ ಫ್ರೆಂಡ್ ಹೇಳ್ತಾ ಇದ್ಲು ವೇರ್ ಮಾಡೇ ತೋರಿಸೋ ಪರವಾಗಿಲ್ಲ, ಅದೇನಂದರೆ ನಾವು ವೇರ್ ಮಾಡೋದಕ್ಕಿಂತ ಇನ್ನೊಬ್ರ ಮೇಲೆ ವೇರ್ ಮಾಡಿ ನೋಡಿದಾಗ ಹೆಂಗೆ ಕಾಣುತ್ತೆ ಅಂತ ನೋಡ್ಬೋದು, ಚೆನ್ನಾಗಿ ಹೆಂಗೆ ಕಾಣುತ್ತೆ ಅಂತ ನಮ್ಗೆ ನೀಟಾಗಿ ಗೊತ್ತಾಗುತ್ತೆ. ಸೊ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಲ್ಲ ಡಿಸೈನು, ಅದು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂಥೇಳಿ. ನೆಕ್ ಪೀಸು ಸ್ಯಾರಿಗೆಲ್ಲ ಹಾಕಿ ವೇರ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ನನಗಂತೂ ಪರ್ಸ್ನಲಾಗಿ ಇಷ್ಟ ಆಯಿತು. ನೈನ್ ನೈಂಟಿ ರುಪೀಸ್ಗೆ ಈ ಥರ ಒಂದು ನೆಕ್ ಪೀಸ್ ಸಿಕ್ಕಿದೆ. ನನ್ನ ಹತ್ರ ಆಲ್ರೆಡಿ ಈ ಥರ ಇದೆ, ಬಟ್ ಏನಂದರೆ ಪೂರ್ತಿ ಪರ್ಲೇ ಇದೆ. ಈ ಒಂದು ಕೆಳಗಡೆ ಏನಿದೆ ಡಿಸೈನ್ ಅದಿಲ್ಲ ಅಷ್ಟೇ. ಅದು ಬಿಟ್ಟರೆ ಈ ಥರ ಡಿಸೈನ್ ಇದೆ ನನ್ನ ಹತ್ರ. ಸೊ ಹಾಗಾಗಿ ನಾನು ಇದನ್ನು ಪರ್ಚೇಸ್ ಮಾಡಲಿಲ್ಲ. ಅವಳಿಗೆ ಹೇಳ್ದೆ ಈ ಥರ ತೊಗೊಳ್ಳೆ ಅಂತ, ಅವಳು ತೊಗೊಂಡ್ಲು. ಆ್ಯಕ್ಚುಲಿ ಫಸ್ಟ್ ಅಂದ್ಕೊಂಡಿದ್ದು ಅವಳು ಒಂದು ಇಯರಿಂಗ್ಸ್ ಏನಾದ್ರು ತೊಗೋಬೇಕಂತ, ಬಟ್ ಅದೇ ಪ್ರೈಸ್ಗೆ ನಮಗೆ ಈಗ ಇಯರಿಂಗ್ಸ್ ನಾವು ತೊಗೊಳ್ತೀವಿ ಅಂತ ಹೋದ್ರೂ ಫೈವ್ ಫಿಫ್ಟಿ ಆ ಥರ ಎಲ್ಲ ಇರುತ್ತೆ, ಫೈವ್ ಫಿಫ್ಟಿ ಸಿಕ್ಸ್ ಹಂಡ್ರೆಡ್ ಆ ಥರ ಇರುತ್ತೆ. ಸೊ ಇದರಲ್ಲಿ ಇಯರಿಂಗ್ ವಿತ್ ಸಿಗ್ತಾ ಇದೆಯಲ್ವಾ, so neck piece with earring ಸಿಗ್ತಾ ಇದೆ ಅಂತ ಹೇಳ್ಬಿಟ್ಟು ಇದನ್ನು ತೊಗೊಂಡಿದ್ದು. ಸೊ ನನಗೆ ತುಂಬಾ ಇಷ್ಟ ಆಯಿತು. ಇಯರಿಂಗ್ಸ್ ಕೂಡ ಅಷ್ಟೇ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತಂದರೆ ಇಯರಿಂಗ್ಸ್ ಕೂಡ. ಸೊ ಸೇಮ್ ನೆಕ್ ಪೀಸಲ್ಲಿ ಏನು ಮೇಲ್ಗಡೆ ಪೆಂಡೆಂಟ್ ಥರ ಕೊಟ್ಟಿದ್ದಾರಲ್ಲ, ಸೊ ಈ ಥರ ಫ್ಲವರ್ ಥರ ಇದೆಯಲ್ಲ, ಸೇಮ್ ಅದೇ ಥರನೇ ಇದೆ ಇದು ಕೂಡ. ಮಧ್ಯದಲ್ಲಿ ಒಂದು ಹಾಂ ಸುತ್ತ ಇದೆ, ಸುತ್ತ ಸ್ಟೋನ್ ಹಾಕಿದ್ದಾರೆ, ಬಟ್ ಇಲ್ಲಿ ಕಾಣ್ತಾ ಇಲ್ಲ ಅಷ್ಟೇ. ನೋಡ್ಬೋದು ಇಲ್ಲಿ ಪಿಂಕ್ ಗ್ರೀನ್ ಸ್ಟೋನ್ ಆ ಥರ ಹಾಕಿದ್ದಾರೆ. ಮತ್ತು ಪೆಂಡೆಂಟಲ್ಲಿ ಏನಿದೆ ಅದೇ ರೀತಿ ಡಿಸೈನ್ ಕೂಡ ಇದೆ. ಆದರೆ ಇಲ್ಲಿ ಏನಂದರೆ ಇದು ಫುಲ್ ಪರ್ಲೇ ಕೊಟ್ಟಿದ್ದಾರೆ, ಏನು ಎಕ್ಸ್ಟ್ರಾ ಇದರಲ್ಲಿ ಎಕ್ಸ್ಟ್ರಾ ಪೆಂಡೆಂಟಲ್ಲಿ ಬಂದಿದೆಯಲ್ಲ ಆ ಥರ ಏನಿಲ್ಲ ಅಷ್ಟೇ. ಇಯರಿಂಗ್ಸ್ ಅಷ್ಟೇ ತುಂಬಾ ಚೆನ್ನಾಗಿದೆ, ನನಗೆ ಇಷ್ಟ ಆಯಿತು. ನೋಡ್ಬೋದು ಎಷ್ಟು ಚೆನ್ನಾಗಿದೆ ಇಯರಿಂಗ್ಸ್. ಇದು ಏನು ಗೊತ್ತಾ, ಮೇಲ್ಗಡೆ ಈ ರೀತಿ ಫ್ಲವರ್ ಥರ ಬಂದರೆ ನೀಟಾಗಿ ಕಾಣುತ್ತೆ ಅವಾಗ ಆ ಫೇಸ್ಗೆ. ಸ್ವಲ್ಪ ಚಿಕ್ಕದು, ನಂದಂದರೆ ಸ್ವಲ್ಪ ಚಿಕ್ಕದಿದೆ, ಚೆನ್ನಾಗಿ ಕಾಣುತ್ತೆ, ನನಗಿಷ್ಟ ಆಯಿತು ತುಂಬ ಇದು. ಬಟ್ ಏನಂದರೆ ಆ ಥರ ಆಲ್ರೆಡಿ ಇರೋದ್ರಿಂದ ಒಂದೇ ಥರ ಯಾಕೆ ಅಂತ ನಾನು ಪರ್ಚೇಸ್ ಮಾಡಿಲ್ಲ ಅಷ್ಟೇ. ಸೊ ಇದ್ರದ್ದು ನಿಮ್ಗೇನಾದ್ರು ಕೋ ಇನ್ನೂ ಕೂಡ ಇದು ಫಿಫ್ಟಿ ಪರ್ಸೆಂಟ್ ಆಫರಲ್ಲೇ ಇದೆ. ಸೊ ಮತ್ತು ಇದೇನು ಗೊತ್ತಾ, within one day or two three days ಆಯಿತು ಅಂತ ಅಂದ್ಕೊಳ್ತೀನಿ ನಾನು ಆರ್ಡ್ರ್ ಮಾಡಿ. ತ್ರೀ ಡೇಸಲ್ಲಿ ನನಗೆ ಇದು ರಿಸೀವ್ ಆಯಿತು. ಮತ್ತು ಲಾಸ್ಟ್ ಟೈಮ್ ಒಬ್ರು ಯಾರೋ ಕಮೆಂಟ್ ಕೂಡ ಮಾಡಿದ್ರಿ, ನೀವು ಕೋಡನ್ನು ಕೊಟ್ಟಿದ್ದೀರಾ, ಅದು ಇನ್ಸ್ಟಾಗ್ರಾಮ್ ಪೇಜ್ ಅಂತ ಇದು ಮಾಡಿದ್ದೀರಾ, ಅದ್ರದ್ದು ಏನಾದ್ರು ಆ್ಯಪ್ ಇದೆಯಾ ಅಂತ. ಕುಶಾಲ್ಸ್ದವ್ರದ್ದೇ ಒಂದು ಆ್ಯಪ್ ಇದೆ. ಸೊ ನೀವು ಅದನ್ನು ಡೌನ್ಲೋಡ್ ಮಾಡಿಕೊಂಡು ಆ ಕೋಡನ್ನು ಹೊಡೆದ್ರೆ ನಿಮಗೆ ಅದು ಅವೈಲೇಬಲ್ ಇದ್ದರೆ ನಿಮಗೆ ಅದು ತೋರಿಸುತ್ತೆ. ಸೊ ನೀವು ಅಲ್ಲಿ ಕುಶಾಲ್ ವೆಬ್ಸೈಟಲ್ಲಿ ಹೋಗಿ ನೀವು ಅದನ್ನು ಪರ್ಚೇಸ್ ಮಾಡ್ಬೋದು. ಹಾಗೂ ಇಲ್ಲ ಅಂತ ಹೇಳಿದ್ರೆ ನೀವು ಡೈರೆಕ್ಟ್ ಶಾಪ್ಗೆ ಹೋಗು ಕೂಡ ಪರ್ಚೇಸ್ ಮಾಡ್ಬೋದು. ಕೋಡ್ ಒಂದಿದ್ರೆ ಅವರು ಕರೆಕ್ಟಾಗಿ ಇದು ಮಾಡ್ತಾರೆ. ಸೊ ಇದ್ರದ್ದು ಕೋಡ್ ಬಂದ್ಬಿಟ್ಟು ನಿಮಗೆ one fifty eight six thirty eight ಇದೆ. ಪ್ರೈಸ್ ಬಂದ್ಬಿಟ್ಟು ತೌಸಂಡ್ ನೈನ್ ನೈಂಟಿ ಇದೆ. ಸೊ ತುಂಬಾ ಚೆನ್ನಾಗಿದೆ. ನಿಮ್ಗೇನಾದರೂ ಇಂಟ್ರೆಸ್ಟ್ ಇದ್ದರೆ ತೊಗೊಳ್ಳಿ. ಇನ್ನೂ ಕೂಡ ಇದು ಫಿಫ್ಟಿ ಪರ್ಸೆಂಟ್ ಆಫರೆಲ್ಲ ನಡೀತಾ ಇದೆ. ಸೊ ನೋಡ್ಬೋದು, ನೆಕ್ ಪೀಸ್ ಹಾಕಿದ್ರೆ ಎಷ್ಟು ಗ್ರ್ಯಾಂಡಾಗಿ ಕಾಣ್ತಾ ಇದೆ. ಈ ಒಂದೇನೋ ಆ ಪೆಂಡೆಂಟಲ್ಲಿ ಕೆಳಗಡೆ ಆ ಏನು ಡಿಸೈನ್ ಇದೆ ಅದೇ ಒಂಥರ ಎಲಿಗೆಂಟಾಗಿ ಕಾಣುತ್ತೆ. ಸೊ ನಾನು ಪರ್ಸ್ನಲಾಗಿ ನನಗೂ ಕೂಡ ತುಂಬಾ ಇಷ್ಟ ಆಯಿತು. ನೈನ್ ಏಯ್ಟಿ ರುಪೀಸ್ಗೆ ಫುಲ್ ಸೆಟ್ ಸಿಗ್ತಾ ಇದೆ. ಸೊ ಕೋಡ್ ಹೇಳಿದ್ದೀನಿ ನಾನು, ಏನಾದರೂ ಇಂಟ್ರೆಸ್ಟ್ ಇದ್ದರೆ ಬೈ ಮಾಡಿ ಆಯಿತಾ. ನೀವು ಆನ್ಲೈನಲ್ಲೂ ಶಾಪಿಂಗ್ ಮಾಡ್ಬೋದು, ಅದರದ್ದು ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡು ಆನ್ಲೈನ್ ಶಾಪಿಂಗ್ ಕೂಡ ಮಾಡ್ಬೋದು. ಜೊತೆಗೆ ಹತ್ರದಲ್ಲಿರೋ ಯಾವ್ದಾದ್ರು ಶಾಪ್ ಕೂಡ ಹೋಗ್ಬೋದು. ಅವ್ರ ಹತ್ರ ಏನಾದರೂ ಅವೈಲೇಬಲ್ ಇದ್ದರೆ ನಿಮಗೆ ಕೊಡ್ತಾರೆ ಅಥವಾ ಅವರು ತರಿಸಿಕೊಡ್ತಾರೆ. ಸೊ ಇಲ್ಲಾಂದರೆ ಆನ್ಲೈನ್ ಕೂಡ ಬುಕ್ಕಿಂಗ್ ಮಾಡ್ಕೋಬೋದು. ತುಂಬ ಚೆನ್ನಾಗಿದೆ. ಈಗ ಅದನ್ನೇ ಹೇಳಿದೆ ನನ್ನ ಫ್ರೆಂಡಿಗೆ ಫೋನ್ ಮಾಡಿಬಿಟ್ಟು, ಬಂದಿದೆ ಕಣೆ ಹಿಂಗೆ ಅಂತ. ನಾನು ಈ ಕಡೆ ಹೋಗ್ಬಿಡ್ತೀನಿ, ಅವ್ನು ಕಾಣುತ್ತೆ ನೀಟಾಗಿ. ಸೊ ಇವಾಗೆಲ್ಲ ಏನು ಗೊತ್ತಾ, ಗೋಲ್ಡು ರೇಟು ಜಾಸ್ತಿ ಆದಾಗಿಂದ ಈ ಗೋಲ್ಡಲ್ಲಿ ನಮಗೆ ಈ ಥರ ಸ್ಟೋನ್ಗಳು ಹಾಕಿ ಮಾಡಿಸ್ಕೊಳ್ಳೋಕ್ಕೆ ಒಂಥರ ಬೇಜಾರಾಗುತ್ತೆ, ವೇಸ್ಟ್ ಆಗಿಬಿಡುತ್ತಲ್ಲ ಗೋಲ್ಡು ಅನ್ನೋ ಥರ ಅನಿಸುತ್ತೆ. ಸೊ ಅಂಥ ಟೈಮಲ್ಲಿ ಈ ಥರ ಏನಾದರೂ ಇಮಿಟೇಷನ್ ಜ್ಯುವೆಲರಿಗಳನ್ನ ನಾವು ವೇರ್ ಮಾಡ್ಬೋದು. ಮತ್ತು ಎನಿ ಟೈಮ್ ನಾವು ಗೋಲ್ಡನ್ನೇ ಹಾಕ್ಕೊಳ್ತೀವಿ ಆ ಥರ ಹಾಕ್ಕೊಳ್ಳೋಕ್ಕೂ ಆಗಲ್ಲ, ಏಕೆಂದರೆ ಒಂದೇ ಥರ ಹಾಕಿ ಹಾಕಿ ಬೋರ್ ಕೂಡ ಆಗ್ಬಿಡುತ್ತೆ. ಮತ್ತು ಇಷ್ಟೊಂದೆಲ್ಲ ಸೆಟ್ಟು ಮಾಡಿಸಿಟ್ಕೊಳ್ಬೇಕಂದ್ರೆ ತುಂಬ ದುಡ್ಡು ಬೇಕು ನಮಗೆ. ಇನ್ನೊಬ್ರು ನನಗೆ ಕಮೆಂಟ್ ಹಾಕಿದ್ರು, ಗೋಲ್ಡ್ ನಾನು ಬ್ಯಾಂಗಲ್ನ ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಾಗ, ಯಾಕೆ ನೀವು ಗೋಲ್ಡ್ ಸ್ಕೀಮಲ್ಲಿ ಗೋಲ್ಡಲ್ಲಿ ನೀವು ಬ್ಯಾಂಗಲ್ ತೊಗೋಬಾರ್ದು ಅಂಥೇಳಿ. ಸೊ ತೊಗೋಬೋದು, ತೊಗೊಳ್ದೆ ಏನಿಲ್ಲ, ಬಟ್ ನಮ್ಗೆ ಆಗಬೇಕಲ್ವಾ ಆ ಥರ ಏನಾದರೂ ನಮಗೆ ಆ ಥರ ಗೋಲ್ಡ್ ಸ್ಕೀಮ್ ಕಟ್ಕೊಂಡು ನಮ್ಮ ಕೈಲಿ ತೊಗೊಳಕ್ಕಾಗತ್ತೆ ಆ ಥರ ಅಂದಿದ್ರೆ ನಾವು ಯಾಕೆ ತೊಗೊಳ್ದೇ ಇರ್ತಾ ಇದ್ವಾ? ಈಗ ನಮಗಿರೋ ಕಮಿಟ್ಮೆಂಟಲ್ಲಿ ಅಷ್ಟೊಂದೆಲ್ಲ ನಾವು ಇನ್ವೆಸ್ಟ್ ಮಾಡಿ ಬ್ಯಾಂಗಲ್ಗೆ, ಈಗ ಬ್ಯಾಂಗಲ್ ನಾವು ತೊಗೊಳ್ತೀವಿ ಅಂದರೂ ಆಲ್ಮೋಸ್ಟ್ ಫಾರ್ಟಿ ಗ್ರಾಮ್ಸ್ ಆದರೂ ಬೇಕು. ಈಗ ಫಾರ್ಟಿ ಗ್ರಾಮ್ಸ್ ನಾವು ಮಾಡಿಸ್ತೀವಿ ಅಂತ ಹೇಳಿದ್ರೆ ಒಂದು three lakh three and half lakhs ಆದರೂ ಬೇಕಾಗತ್ತೆ. ಸೊ ಅಷ್ಟೊಂದೆಲ್ಲ ಇನ್ವೆಸ್ಟ್ ಮಾಡುವಂಥ ಬಜೆಟ್ ಇವಾಗಿಲ್ಲ. ಸೊ ಹಾಗಾಗಿ ಈ ಥರ ಇಮಿಟೇಷನ್ jewellery ತರಿಸ್ಕೊಂಡಿರೋದು. ಸೊ ಆ ಥರ ಏನಾದರೂ ಇನ್ ಫ್ಯೂಚರಲ್ಲಿ ನಮಗೆ ಆ ಥರ ಸ್ಕೀಮ್ ಕಟ್ಕೊಂಡು ತೊಗೊಳ್ತೀವಿ ಆ ಥರ ಎಲ್ಲ ಆದರೆ ಖಂಡಿತ ತೊಗೊಳ್ತೀನಿ. ಅವಾಗ ನಿಜ ಯೂಟ್ಯೂಬಲ್ಲಿ ನಾನು ಇನ್ನೂ ವರ್ಕ್ ಮಾಡ್ತಾ ಇದ್ದರೆ ಖಂಡಿತ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ, ಆಯಿತಾ? ಖುಷಿ ಆಯಿತು ನಿಮ್ಮ ಕಮೆಂಟ್ ನೋಡಿ, ಯಾಕೆಂದರೆ ಈ ಥರ ಕಟ್ಕೊಂಡು ನಾವು ತೊಗೋಬೋದಲ್ವಾ ಅಂತೇಳಿ ಒಂದು ಐಡಿಯಾನು ಕೂಡ ನೀವು ಕೊಟ್ಟಂಗೆ ಆಯಿತು. ಬಟ್ ತೊಗೋಬೋದು. ನಾನು ಕೂಡ ನನ್ನ ಹತ್ರ ಏನು ಒಡವೆ ಇದೆ ಆ ಥರ ಈ ಥರ Gold scheme ನಾನು ತೊಗೊಂಡಿರೋವಂಥದ್ದು. ತಿಂಗಳ ತಿಂಗಳ ಒಂದಿಷ್ಟಿಷ್ಟು ಅಂತ ಅಮೌಂಟ್ ಸೇವ್ ಮಾಡಿ. ಬಟ್ ಇವಾಗ ನಮ್ಮದೇ ಆದಂಥ ಕೆಲವೊಂದು ಜವಾಬ್ದಾರಿಗಳಿದೆ, ಅದನ್ನೆಲ್ಲ ಫಸ್ಟು ಮುಗಿಬೇಕಲ್ವಾ. ಸೊ ಹಾಗಾಗಿ ನನಗೆ jewellery ಬಗ್ಗೆ ಅಷ್ಟೊಂದು ಅಟ್ರಾಕ್ಟ್ ಅಟ್ರಾಕ್ಷನ್ ಇಲ್ಲ. ಸೊ ಮೇಯ್ನಾಗಿ ನಮ್ಮ ಜವಾಬ್ದಾರಿ ಏನಿದೆ ಅದನ್ನು ನಾನು ಮಾಡಬೇಕು ಅಂತೇಳಿ ಆ ಒಂದು ಇದರಲ್ಲಿ ನಡೀತಾ ಇರ್ತೀನಿ. ಸೊ ಹಾಗಾಗಿ ಈ ಥರ ಏನಾದರೂ ಆಫರಲ್ಲಿ ಸಿಕ್ಕಿದಾಗ ನಾನು ಅದನ್ನು ಪರ್ಚೇಸ್ ಮಾಡ್ತೀನಿ. ಸೊ ಈ ಥರ ಆಫರಲ್ಲಿ ಸಿಕ್ಕಿದಾಗ ಪರ್ಚೇಸ್ ಮಾಡೋದೇನು ತಪ್ಪಿಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಸೊ ನೀವೇನು ಹೇಳ್ತೀರಾ ಕಮೆಂಟ್ ಮಾಡಿ, ಆಯಿತಾ? ಸೊ ಇವಾಗ ಆಯಿತು ಟೈಮು. ನನ್ನ ಮಗನ ಎಬ್ಬಿಸಿ ಅವನಿಗೆ ಮುಖ ಎಲ್ಲ ತೊಳಸ್ಬಿಟ್ಟು ಕಾಫಿ ಹಾಲು ಮಾಡಿಕೊಟ್ರೆ ಅವನು ಕೂಡ ಸ್ವಲ್ಪ ಓದ್ಕೊಳ್ಳೋದಕ್ಕೆ ಕೂತ್ಕೊಳ್ತಾನೆ. ಇನ್ನು ಎರಡು ದಿನ ಟೈಮ್ ಇರೋದ್ರಿಂದ ಸೊ ಅರ್ಧ ಅರ್ಧ ಪೋರ್ಷನ್ ಓದ್ಕೊಂಡ್ರೆ ಅವನಿಗೂ ಈಸಿ ಆಗುತ್ತೆ ಅಂತ, ನನಗೂ ಈಸಿ ಆಗುತ್ತೆ ಜೊತೆಗೆ ಅಂತ ಹೇಳ್ಬಿಟ್ಟು ಸೊ ಕಾಫಿ ಮಾಡ್ತೀನಿ.
ಅವನಿಗೆ ಹಾಲು ಮಾಡಿಕೊಟ್ಟು ನಾನು ಕಾಫಿ ಮಾಡ್ಕೊಂಡು ಕುಡಿದು ದೀಪ ಎಲ್ಲ ಹಚ್ಚಿದ ಮೇಲೆ ಮತ್ತೆ ಏನು vlog ನ ಅವತ್ತು ಕಂಟಿನ್ಯೂ ಮಾಡಲಿಲ್ಲ. ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನು vlog ನ ಕಂಟಿನ್ಯೂ ಮಾಡಿದೆ. ತಿಂಡಿಗೆ ಬಂದುಬಿಟ್ಟು ರವೆ ರೊಟ್ಟಿ ಮಾಡಿದ್ದೆ. ಸೊ ರವೆ ದೋಸೆ ಮಾಡಿರಲಿಲ್ಲ, ರವೆ ರೊಟ್ಟಿ. ದೋಸೆ ಅಂತ ಹೇಳಿದ್ರೆ ಸ್ವಲ್ಪ ಅಕ್ ಏನು ಗೋಧಿ ಹಸಿಟ್ಟನ್ನ ಮಿಕ್ಸ್ ಮಾಡ್ಕೊಳ್ತೀನಿ. ಬಟ್ ಇದಕ್ಕೇನು ಗೋಧಿ ಹಸಿಟ್ಟು ಮಿಕ್ಸ್ ಮಿಕ್ಸ್ ಮಾಡಿರಲಿಲ್ಲ. ಜಸ್ಟ್ ಚಿರೋಟಿ ರವೆನ ಒಂದು ಹದಿನೈದು ನಿಮಿಷ ನೆನೆಸಿಟ್ಟಿದ್ದೆ. ಅದಾದಮೇಲೆ ಅದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಮತ್ತು ರೊಟ್ಟಿ ಬಳಿಯೋದಕ್ಕೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕೋ ಅಷ್ಟು ನೀರು ಹಾಕ್ಕೊಂಡು ಬಳಿಯೋದಷ್ಟೇ. ಬಟ್ ನನಗೆ ಸೌಟಲ್ಲೆಲ್ಲ ಹಾಕೋಕ್ಕೆ ಬರೋದಿಲ್ಲ, ರೊಟ್ಟಿ ಅಂತಂದರೆ ಕೈಯಲ್ಲಿ ಬಳಿಯೋದೇ ನನಗೆ ಬರೋದು. ಸೊ ಹಾಗಾಗಿ ಕೈಯಲ್ಲೇ ಬಳಿದು ಇದು ಮಾಡ್ತಾ ಇದಕ್ಕೆ ಕಾಂಬಿನೇಷನ್ ನಾನು ಬೇಳೆ ಸಾಂಬಾರು ಮಾಡಿದ್ದೆ. ಸೊ ಏನಂದರೆ ಸಾಂಬ ಬರೀ ಬೇಳೆ ಸಾಂಬಾರು ಮಾಡಿದ್ರೆ ಸ್ವಲ್ಪ ಗಟ್ಟಿಯಾಗೆ ಮಾಡಿರ್ತೀನಿ ನಾನು. ಇದಕ್ಕೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾನು ರೊಟ್ಟಿ ಥರ ಮಾಡಿದಂಥದ್ದು. ಇಲ್ಲ ಅಂತಂದರೆ ಚಟ್ನಿ, ಇದ್ರ ಜೊತೆಗೆ ಚಟ್ನಿ ಮಾಡ್ಕೊಂಡು ತಿನ್ನೋವಂಥದ್ದು. ಸೊ ಇದಿಷ್ಟು ಮಾಡಿ ಎಲ್ಲ ಕೆಲಸ ಮುಗಿಸಿ ಪೂಜೆ ಕೂಡ ಮಾಡಿದೆ. ಮತ್ತೇನು vlog ನಾನು ಮಾಡ್ಕೊಳಕ್ಕೆ ಹೋಗಲಿಲ್ಲ, ಮತ್ತು ನನ್ನ ಮಗನ ಸ್ಕೂಲಿಂದ ಕರ್ಕೊಂಡು ಬರೋಕ್ಕೆ ಹೋಗ್ಬೇಕಲ್ವ, ಹಾಗಾಗಿ ನಾನೇನು vlog ನ ಕಂಟಿನ್ಯೂ ಮಾಡಲಿಲ್ಲ. ಇದ್ರ ಜೊತೆಗೆ ಈ ಒಂದು vlog ನ ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ thanks for watching.